ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹರದೂರು ಗೇಟಿನ ರೈತರ ಜಮೀನಿನಲ್ಲಿ ನಡೆಯುತ್ತಿರುವ ಜಾನುವಾರು ಜಾತ್ರೆಗೆ ಅನಿವಾಳು ಗ್ರಾಮದ ಯುವ ರೈತ ರಾಜೇಶ್ ಅವರು ಬೆಟ್ಟದಪುರ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಸಿಂಗರಿಸಿ ವಿಶೇಷ ಪೂಜೆ ಸಲ್ಲಿಸಿ ಅನಿವಾಳು ಬೆಟ್ಟದಪುರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಅದ್ದೂರಿ ಮೆರವಣಿಗೆಯೊಂದಿಗೆ ಜಾತ್ರೆಗೆ ಕರೆ ತಂದಿತ್ತು. ನಡೆದ ಜಾತ್ರೆಗೆ ವಿಶೇಷ ಕಳೆ ತಂದಿತ್ತು. ಇನ್ನು ದನಗಳ ಜಾತ್ರೆಯಲ್ಲಿ ಮಾತನಾಡಿದ ರೈತ ರಾಜೇಶ್ ಅವರು, ಅನಾದಿ ಕಾಲದಿಂದಲೂ ನಾವು ಹಳ್ಳಿಕಾರ್ ತಳಿಯ ಎತ್ತುಗಳನ್ನ ಸಾಕುತ್ತಾ ಬಂದಿದ್ದೇವೆ. ನಮ್ಮ ಮನೆಯ ಕೃಷಿ ಚಟುವಟಿಕೆಗಳಿಗೆ ಹಳ್ಳಿಕಾರ್ ಎತ್ತುಗಳು ಆಧಾರ ಸ್ತಂಭವಾಗಿವೆ. ಆದ್ದರಿಂದ ಈ ವರ್ಷ ವಿಶೇಷವಾಗಿ ದೇಸಿ ತಳಿಯಾದ ಹಳ್ಳಿಕಾರ್ ಎತ್ತುಗಳನ್ನ ಮೆರವಣಿಗೆ ಮಾಡುತ್ತಿದ್ದೇವೆ ಎಂದರು. ಇನ್ನು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಂಜುನಾಥ್ ಅವರು ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಪ್ರತಿ ಮನೆಯಲ್ಲಿ ಒಂದೆರಡು ಜೊತೆ ಹಳ್ಳಿಕಾರ್ ತಳಿಯ ಎತ್ತುಗಳನ್ನ ಕಟ್ಟುತ್ತಿದ್ದರು. ಇತ್ತೀಚೆಗೆ ಅಪ್ಪಟ ದೇಸಿ ತಳಿಯಾದ ಹಳ್ಳಿಕಾರ್ ಎತ್ತುಗಳು ನಶಿಸಿ ಹೋಗುತ್ತಿದ್ದು, ಹಳ್ಳಿಕಾರ್ ತಳಿಯ ಪೋಷಣೆ ಮಾಡಿ ಬೆಳೆಸುವಂತೆ ಪ್ರೋತ್ಸಾಹಿಸಲು ಅನಿವಾಳು ಗ್ರಾಮದ ರಾಜೇಶ್ ಹಾಗೂ ಪಿರಿಯಾಪಟ್ಟಣದ ಅರುಣ್ ಕೌಶಿಕ್ ಹಳ್ಳಿಕಾರ್ ತಳಿಯ ಬೆಲೆ ಬಾಳುವ ಎತ್ತುಗಳನ್ನ ಮೆರವಣಿಗೆ ಮೂಲಕ ಜಾತ್ರೆಗೆ ಕರೆತಂದಿದ್ದಾರೆ. ಸರ್ಕಾರವೂ ಕೂಡ ಜಾತ್ರೆಯ ಮೂಲಭೂತ ಸೌಕರ್ಯಗಳಿಗೆ ಉತ್ತೇಜನ ನೀಡಬೇಕು ಎಂದರು. ಇನ್ನು ಸಾಲಿಗ್ರಾಮ ತಾಲೂಕಿನ ಚಿಕ್ಕ ಹನಸೋಗೆ ಗ್ರಾಮದ ರೈತ ಅಭಿಲಾಷ್ ಮಾತನಾಡಿ, ಈ ಹಿಂದೆ ಜಾತ್ರೆಯಲ್ಲಿ ಉತ್ತಮ ರಾಸುಗಳಿಗೆ ಬಹುಮಾನ ನೀಡುತ್ತಿದ್ದರು. ಉತ್ತರ ಕರ್ನಾಟಕದಿಂದಲೂ ರೈತರು ಬೆಟ್ಟದಪುರ ಹಳ್ಳಿಕಾರ್ ತಳಿಯ ಎತ್ತುಗಳನ್ನ ಖರೀದಿ ಮಾಡಲು ಬರುತ್ತಿದ್ದರು. ಮುಂದಿನ ವರ್ಷ ಸರ್ಕಾರ ಉತ್ತಮ ರಾಸುಗಳಿಗೆ ಬಹುಮಾನ ನೀಡಬೇಕು. ಆಗ ಮಾತ್ರ ಹೆಚ್ಚು ರೈತರು ಜಾನುವಾರುಗಳನ್ನ ಜಾತ್ರೆಗೆ ಕರೆತರುತ್ತಾರೆ ಎಂದರು. ನಡೆದ ಜಾನುವಾರುಗಳ ಮೆರವಣಿಗೆಯಲ್ಲಿ ಯುವ ರೈತ ರಾಜೇಶ್, ಪ್ರಗತಿಪರ ರೈತ ಪ್ರಕಾಶ್ ಗೌಡರನ್ನ ಅಭಿಮಾನಿಗಳು ಸಾಲು ಹೊದಿಸಿ ಸನ್ಮಾನಿಸಿದರು.
ಸೆರಗಿಗೆ ಹಾಕಳ್ರಿ ಗುಂಡು ಪಿನ್ನು.
ನಮ್ದು ಆನವಾಳು, ಪಿರಿಯಾಪಟ್ಟಣ ತಾಲೂಕು ಹತ್ರ. ನಾವು ಆದಿ ಕಾಲದಿಂದ ನಮ್ಮ ತಂದೆ ಸಾಕ್ತಿದ್ರು. ನಾವು ಹಳ್ಳಿ ಪ್ಯೂರ್ ಹಳ್ಳಿಕಾರನೇ ತಂದು ಸಾಕ್ತಾ ಇದೀವಿ. ನಮ್ಗೆ ಅದನ್ನೇ ಮುಂದುವರಿಸ್ತೇವೆ. ನಮ್ಮ ಬಸವಣ್ಣ ನಮ್ಗೆ ಅದೇ ಒಳ್ಳೇದ್ ಮಾಡವ್ನೆ. ಮುಂದೂ ಹಿಂಗೆ ಸಾಕ್ಬೇಕು ಅಂತ ನಮ್ಗೆ ದೇವರು ಆಯ್ಸ್ಕೊಳ್ಳಿ. ಎಲ್ಲ ಜನಗಳು ಎಲ್ಲ ಜನಗಳು, ನಮ್ಮ ಸ್ನೇಹಿತರುಗಳು ಎಲ್ಲ ಬಂದು ನಂಗೆ ಸಾಕೋಣ ಕೊಡ್ತಾವ್ರೆ. ಎಲ್ಲರಿಗೂ ಇದಾಗಿ ಚೆನ್ನಾಗಿದೆ.
ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಈ ಜಾತ್ರೆ ಒಳಗಡೆ ಒಳ್ಳೆ ಉತ್ತಮ ರಾಸುಗಳಿಗೆ ಪ್ರದರ್ಶನ ಇಡ್ತಿದ್ರು, ಮತ್ತು ಒಳ್ಳೊಳ್ಳೆ ಪ್ರೈಸ್ಗಳು ಇಡ್ತಿದ್ರು, ಬಹುಮಾನಗಳು ಮತ್ತು ಉತ್ತಮ ರಾಸುಗಳು. ಬಹುಮಾನ ಅಂತ ಅಂದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದನಗಳು ಬರ್ತವೆ, ಹೊರಗಡೆಯಿಂದೆಲ್ಲ ದನಗಳು ಸೇರ್ತವೆ. ಆ, ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಅವಾಗ ಇದನ್ನ ಈ ಇದ್ರದ್ದು ಒಂದು ಪಟ್ಟು ಇನ್ನೂ ಲೆವೆಲ್ ಜಾಸ್ತಿನೇ ಆಗುತ್ತೆ ಬೆಟ್ಟದಪುರ. ಆ, ಹಂಗಾಗಿ ಎಲ್ಲ ಒಂದು ಬಹುಮಾನದ ವ್ಯವಸ್ಥೆಗಳು ಮತ್ತೊಂದು ನೆಕ್ಸ್ಟ್ ಇಯರ್ ಅಂದರೆ ಮುಂದಿನ ವರ್ಷ.
ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯ, ಮಾಜಿ ಬೆಟ್ಟಪುರ ಕ್ಷೇತ್ರದ. ಈ ನಮ್ಮ ಬೆಟ್ಟಪುರ ಜಾತ್ರೆಯ ಮಠದಲ್ಲಿ ಕೌಶಿಕ್ ಅವರ ದನಗಳು ಭಾಳ ಅದ್ಭುತವಾಗಿ ಕಟ್ಟಿದ್ದಾರೆ ಹಳ್ಳಿಕಾರ್ ತಳಿಯನ್ನು. ಮತ್ತು ಇವರು ತಲತಲಾಂತರ ಇವರು ತಂದೆ ತಾತ ಕಾಲದಿಂದಲೇ ಹಳ್ಳಿಕಾರ್ ಕಟ್ತಾ ಇದ್ದಾರೆ. ಆನ್ವಾಳ್ ಗ್ರಾಮದಿಂದ ರಾಜೇಶ್ ಅವರು ಅವರು ಕಟ್ತಾ ಇದ್ದಾರೆ. ಯಾಕಂದರೆ ಈ ರೈತರಿಗೆ.
ಪಿರಿಯಾಪಟ್ಟಣ ತಾಲೂಕು ಆನ್ವಾಳ್ ಮಾಜಿ ಚೇರ್ಮನ್ ಅಣ್ಣೇಗೌಡರ ಮಗ ಪ್ರಕಾಶೇಗೌಡ ಮತ್ತು ಅವರ ಮಕ್ಕಳು ಗಿರೀಶ್, ರಾಜೇಶ್, ಪ್ರೇಮ್.
ನೀನು ಇವನೇನು ಅದು ತುಂಬ ಒಂದಲ್ಲ ಒಂದಿವ್ಸ ಇಲ್ಲೇನು ಇಲ್ಲಯ್ಯ ಸ್ವಂತ ಅಂತ ಕೇಳಯ್ಯ ನರಮನ್ಸ ಬ್ಯಾಡ ಬ್ಯಾಡ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.